ನಮಸ್ಕಾರ. ಇಂದಿನ ಧರ್ತಿ ಆಬಾ ಜನಜಾತಿಯ ಗ್ರಾಮ್ ಉತ್ಕರ್ಷ್ ಅಭಿಯಾನ ಈ ಯೋಜನೆಯಡಿ ಈಗ ತಾನೇ ನಾವು ಉದ್ಘಾಟನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ CEO ಆದ ಶ್ರೀ ಸುರೇಶ್ ಇಟ್ನಾಳ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀ LA. Krishna Nayak ಅವರೇ, ಶ್ರೀಮತಿ ರೇಷ್ಮಾ ಬಾನು ಅವರೇ, ಶ್ರೀ ಮಲ್ಲಾ ನಾಯಕ್ ಅವರೇ ಹಾಗೂ ನಮ್ಮ NRLM ಟೀಮ್ನ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಸ್ವಸಹಾಯ ಸಂಘದ ಎಲ್ಲ ಮಹಿಳೆಯರೇ ಮತ್ತು ನಿಮ್ಮ ಜೊತೆ ಇರುವಂತಹ ಪುರುಷರು, ನೀವು ಕೂಡ ಬಂದಿದ್ದೀರಲ್ಲ, ನಿಮಗೆ ಮಾಧ್ಯಮದವರಿಗೆ ಎಲ್ರಿಗೂ ಕೂಡ ನಾನು ಶುಭ ಕೋರ್ತಾ ಇದ್ದೀನಿ. ಜೊತೆಗೆ ಈಗ ತಾನೇ ಕಾರ್ಯಕ್ರಮದಲ್ಲಿ ನಾವು ಮೊದಲನೆಯದಾಗಿ ಭಗವಾನ್ ಬಿರ್ಸಾ ಮುಂಡಾ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರದಿಂದ ನಾವು ಜಾರಿಗೆ ತಂದಿದ್ದೀವಿ. ಸೊ ಅವರ ಒಂದು ಜನ್ಮದಿನವನ್ನು ಮತ್ತು ಅದರ ವಿಶೇಷತೆಯ ಬಗ್ಗೆ ಸುರೇಶ್ ಇಟ್ನಾಳ್ ಅವರು ಈಗಾಗಲೇ ಹೇಳಿದ್ದಾರೆ. ಸೊ ಅವರನ್ನು ಸ್ಮರಣಿಸ್ತಾ ನಮ್ಮಲ್ಲಿರುವಂತಹ ಪರಿಶಿಷ್ಟ ಪಂಗಡದ ಜನರು, ಅಂದರೆ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ, ದಾವಣಗೆರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಪರಿಶಿಷ್ಟ ಪಂಗಡದ ಜನರು ಎಲ್ಲೆಲ್ಲಿ ಇದ್ದಾರೆ, ಅವರ ಒಂದು ಆರ್ಥಿಕ ಸಬಲೀಕರಣ ಇರ್ಬೋದು, ಅಲ್ಲಿ ಸಿಗುವಂತಹ ಮೂಲಭೂತ ಸೌಕರ್ಯಗಳು, ಆಮೇಲೆ ಶಾಲೆ ವ್ಯವಸ್ಥೆ ಇರ್ಬೋದು, ಆಮೇಲೆ ಅವರಿಗೆ ಸಿಗಬೇಕಾಗಿರುವಂತಹ ಆರೋಗ್ಯ ವ್ಯವಸ್ಥೆ PHCಗಳಿರ್ಬೋದು, ಆಮೇಲೆ ರೋಡ್ ಕನೆಕ್ಟಿವಿಟಿ, ಆಮೇಲೆ ಎಲ್ಲ ಮಹಿಳೆಯರಿದಾರಲ್ಲ, ನಿಮಗೂ ಕೂಡ ಆರ್ಥಿಕವಾಗಿ ಸಬಲೀಕರಣಗೊಳಿಸಲು ಈ ಒಂದು ಸ್ಕೀಮ್ ಅಡಿ ನಾವು ಕೇಂದ್ರ ಸರ್ಕಾರದಿಂದ ಏನೇನು ಅನುದಾನ ಇದ್ದಾವೆ, ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಅದನ್ನು ನಮ್ಮ ಇಲ್ಲಿರುವಂತಹ ಸರ್ಕಾರದಿಂದ ಇರುವಂತಹ ಸಿಬ್ಬಂದಿಗಳು ಅಲ್ಲದಲ್ಲೇ ಪ್ರತಿಯೊಂದು ತಾಲೂಕು ಮಟ್ಟದಲ್ಲೂ ನಾನೆಲ್ಲ ಸಿಬ್ಬಂದಿಗಳಿಗೆ ಹೇಳೋ ಕಿವಿ ಮಾತದೆ, ನೀವು ಫಸ್ಟು ಈ ಒಂದು 40 ಪೇಜ್ ಇದೆ ಇದು ಗೈಡ್ಲೈನ್ಸು, ಸುಮಾರು 28-30 ಪೇಜಿನ ಗೈಡ್ಲೈನ್ ಇದೆ. ದಯವಿಟ್ಟು ಇದರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ರಿ. 2021ರಲ್ಲಿ ಈ ಸ್ಕೀಮ್ ಲಾಂಚ್ ಆಗಿದೆ. ಸುಮಾರು 5 ವರ್ಷ ಈ ಸ್ಕೀಮ್ ಜಾರಿಯಲ್ಲಿರುತ್ತೆ. ಸೊ ಅಷ್ಟರಲ್ಲೇ ನಮ್ಮಲ್ಲಿರುವಂತಹ ಪರಿಶಿಷ್ಟ ಪಂಗಡದ ಎಲ್ಲರಿಗೂ ಕೂಡ ನಾವು ಏನೇನು ಅನುದಾನ ಸಿಗುತ್ತೆ ಅದನ್ನು ಸಮರ್ಪಕವಾಗಿ ಅವ್ರು ಮುಟ್ಟಿಸ್ಬೇಕಾಗಿದೆ. ಆವಾಗ ಈ ಪ್ರೋಗ್ರಾಮ್ ಯಶಸ್ವಿ ಆಗುತ್ತೆ. ನಾವು ಗೈಡ್ಲೈನ್ಸ್ ತಿಳ್ಕೊಳೋದ್ರಲ್ಲೇ 2-3 ವರ್ಷ ಕಳೆದ್ಬಿಟ್ರೆ ಅದರ ಪ್ರಪೋಸಲ್ ಕಳಿಸ್ಬೇಕು ಮತ್ತೆ ಕೇಂದ್ರ ಸರ್ಕಾರಕ್ಕೆ. ಆ ಪ್ರಪೋಸಲ್ ಅಪ್ರೂವ್ ಆಗಿ ಗ್ರ್ಯಾಂಟ್ಸ್ ಬರೋ ಅಷ್ಟರಲ್ಲಿ ಆ ಒಂದು ಡೆಡ್ಲೈನ್ ಮುಗಿಬೇಡ್ದು ಅಂತ ನಂದೊಂದು ಏನು ಹೇಳಬೇಕು, that is my comprehension. ನಾವು what I am worried is ಆ ಗ್ರ್ಯಾಂಟ್ಸ್ ಏನೇನಿದೆ ನಮ್ಮ ಜನರಿಗೆ ಸರಿಯಾಗಿ ಮುಟ್ಟಬೇಕು, ಅದು ಅವರ ಹಕ್ಕು, ಅವರ ಏಳಿಗೆಗಾಗಿ ಈ ಒಂದು ಕೇಂದ್ರ ಸರ್ಕಾರದ ಒಳ್ಳೆಯ ಯೋಜನೆ ಇದು. ಸೊ ಇವತ್ತು ಸಾಕಷ್ಟು ಉಪಕರಣಗಳನ್ನು ಎಲ್ಲ ಮಹಿಳೆಯರಿಗೆ, ಸ್ವಸಹಾಯ ಸಂಘದ ಮಹಿಳೆಯರಿಗೆ ನಾವು ಕೊಟ್ವಿ. ಒಂದು ಶಾವಿಗೆ ಮಿಷಿನ್ ಬಂತು ಕೆಲವರಿಗೆ, ಮತ್ತು ಹಿಟ್ಟಿನ ಗಿರಣಿ, ಅಡಿಕೆ ಮಾಡೋ ಯಂತ್ರ, ಆಮೇಲೆ ಚಪಾತಿ ಮಾಡೋದು. ಸೊ ಈ ರೀತಿ ನಾವು ಜಿಲ್ಲಾಡಳಿತ ಭವನದಲ್ಲಿ ನಮ್ಮದೊಂದು ಕಚೇರಿ ಕೂಡ ಇದೆ. ಅಲ್ಲಿ ಇಡೀ ಜಿಲ್ಲೆಯಿಂದ ಹೆಣ್ಮಕ್ಳು ಬರ್ತಾರೆ, ಆರ್ಥಿಕವಾಗಿ ನಮಗೆ ಒಂದು ಬಲ ಕೊಡಿ, ನೀವು ಒಂದು ಕೆಲಸ ಕೊಡಿ ಅಂತ ಕೇಳ್ತಾರೆ. ಸೊ ಈಗ ಕೆಲಸಗಳು ಕೊಡೋದಕ್ಕಿಂತ ನೀವೇ ಸ್ವಾವಲಂಬಿಗಳಾದರೆ ಇನ್ನೂ ಒಳ್ಳೆಯದು. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಹೇಳ್ತಾರಲ್ಲ, ಎಲ್ಲ ಮಹಿಳೆಯರು ಸಂಘಗಳಿದ್ದಾವೆ, ನೀವೆಲ್ಲ ಭಾಳ ಚೆನ್ನಾಗಿ ಚಟುವಟಿಕೆಗಳನ್ನು ಮಾಡ್ತಾಯಿದ್ದೀರ. ಅದೇ ರೀತಿ ನಮ್ಮ NRLM ಸ್ಕೀಮಿಂದ ಕೂಡ ಸಾಕಷ್ಟು ಟ್ರೈನಿಂಗ್ ಕೊಡ್ತಾಯಿದ್ದೀವಿ. ಸೊ ನಿಮ್ಮ ತಾಲೂಕಿನಲ್ಲಿ ಅಥವಾ ನಿಮ್ಮ ಒಂದು ಪಂಚಾಯತ್ನಲ್ಲಿ ಯಾವ ರೀತಿಯ ಟ್ರೈನಿಂಗ್ ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ, ನಿಮ್ಮಲ್ಲಿಯೂ ಏನಾದರೂ ಒಂದು ಕೌಶಲ್ಯ ಇರುತ್ತೆ, ಹೌದಾ? ಸೊ ಆ ಕೌಶಲ್ಯ ಅಥವಾ ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ, ಇಂಥದ್ರಲ್ಲಿ ಮಾರ್ಕೆಟಿಂಗ್, ಎಲ್ಲರ ಹತ್ರ ಮೊಬೈಲ್ ಇದೆ ಈಗ, ಮೊಬೈಲಲ್ಲಿ ಇಂಥ ವಿಷಯಗಳು ಗೊತ್ತಾಗಲ್ಲ ಅನ್ನೋಂಗಿಲ್ಲ, ಎಲ್ಲದ್ರ ಬಗ್ಗೆನೂ ನೀವು ತಿಳ್ಕೊಬೋದು. ಸೊ ಆದ್ದರಿಂದ ನೀವೇ ಮುಂದೆ ಬಂದು ನಮ್ಮ NRLM team visit ಮಾಡಿದಾಗ ಇಂಥ ಸ್ಕೀಮ್ ಬಗ್ಗೆ ನಮಗೆ ಆಸಕ್ತಿ ಇದೆ, ನಮಗೆ ಗೊತ್ತಿರೋರು ಬೇರೆ ಜಿಲ್ಲೆನೂ ಇರ್ಬೋದು, ಈ ರೀತಿ ಹೆಣ್ಮಕ್ಳು ಮಾಡ್ಕೊಂಡಿದ್ದಾರೆ, ಅವರಿಗೆ ಆರ್ಥಿಕವಾಗಿ ಅನುಕೂಲ ಆಗಿದೆ ಅಂತ ಮುಂದೆ ಬಂದರೆ ನಾವು ಕೂಡ ಅದೇ ರೀತಿ ನಿಮಗೆ ಸರ್ಕಾರದಿಂದ ಏನೇನು ಸೌಲಭ್ಯ ಕೊಡಿಸ್ಬೋದು, ಯಾವ್ಯಾವ ಟ್ರೈನಿಂಗ್ ಮಾಡೋರು ಇರ್ತಾರೆ ಎಕ್ಸ್ಪರ್ಟ್ಸು, ಅವರನ್ನ ಕರೆಸಿ ನಿಮಗೆ ಟ್ರೈನಿಂಗ್ ಮಾಡಿಕೊಡ್ತೀವಿ. ಸೊ ನಿಮಗೆ ಹಸುವಾಗಿರ್ಬೇಕು ಅದ್ರ ಬಗ್ಗೆ, ಆಯಿತಾ? ನೀವು ಬಂದು ಹೇಳ್ಕೊಟ್ರೆ, ಇಲ್ಲದ್ರೆ ನಮ್ದೇನಿರುತ್ತೆ, 10 ಪ್ರೋಗ್ರಾಮ್ ಇರ್ತವೆ, 10 ಪ್ರೋಗ್ರಾಮ್ ಏನು ಮಾಡಬೇಕಪ್ಪ ಸರ್ಕಾರದಲ್ಲಿ ಅದನ್ನು ಮಾಡ್ಕೊಂಡು ಹೋಗ್ತೀವಿ. ಬಟ್ ಅದನ್ನು ಮುಂದೆ ತೊಗೊಂಡು ಹೋಗಬೇಕು ಅಂದರೆ ನಿಮ್ಮ ಕಡೆಯಿಂದ ಹೆಚ್ಚಿನ ಆಸಕ್ತಿ ಬರಬೇಕು, ನಿರೀಕ್ಷೆಗಳು, ಸ್ಕೀಮ್ ಏನಿದೆ ಅದನ್ನು ನೀವು ಅರ್ಥ ಮಾಡ್ಕೊಳ್ರಿ, ಆಯಿತಾ? ಅದನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮ ಹಕ್ಕುಗಳೇನು ಅಂತ ತಿಳ್ಕೊಂಡ್ರೆ ನಿಮ್ಮ ಶಾಲೆಗಳು, ಈಗ ಶಾಲೆಗಳಿಗೆ ಕೇಂದ್ರ ಸರ್ಕಾರದಿಂದ ಆಶ್ರಮ ಶಾಲೆಗಳನ್ನು ನಾವು ಐಡೆಂಟಿಫೈ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಅದನ್ನು ಐಡೆಂಟಿಫೈ ಮಾಡಿಕೊಂಡ್ರೆ ಅಲ್ಲಿಗೆ ಸಾಕಷ್ಟು ಮೂಲಭೂತ ಸೌಕರ್ಯಗಳಿಗೆ ದುಡ್ಡು ಕೊಡ್ತೀವಿ ಅಂತ, ಅಪ್ಗ್ರೇಡೇಷನ್ ಆಫ್ ಆಶ್ರಮ್ ಸ್ಕೂಲ್ಸ್ ಅಂತ ಇದೆ. ಇನ್ನೊಂದು ಪ್ರೋಗ್ರಾಮ್ ಬಗ್ಗೆ ನನಗೆ 5th point, awards, annual incentive totalling 20 ಕೋಟಿಯಷ್ಟು ಬೆಸ್ಟ್ ಪರ್ಫಾರ್ಮಿಂಗ್ ಟ್ರೈಬಲ್ ಡಿಸ್ಟ್ರಿಕ್ಟ್ಸಿಗೆ ಕೊಡ್ತೀವಿ ಅಂತ ಇದ್ದಾರೆ. ಈ 20 ಕೋಟಿ ಸಿಗಬೇಕು ಅಂತ ನಮ್ಮ ಅಫಿಷಿಯಲ್ ಟೀಮು, ಈಗ ಸರ್ಕಾರ ನಾವು ಟ್ರೈ ಮಾಡಬೇಕಾಗಿದೆ, ಇದು ನಮ್ಮ ಕೈಯಲ್ಲಿರೋದು. ಸೊ ಈ ಟ್ರೈಬಲ್ ಸೆಂಟರ್ಸು, ಆಮೇಲೆ ನಾವು ಗ್ರೌಂಡ್ ಲೆವೆಲ್ನಲ್ಲಿ ಚೆನ್ನಾಗಿ ವರ್ಕ್ ಮಾಡಿದರೆ ನಮ್ಮ ಎಲ್ಲ ಡೆಸಿಗ್ನೇಟೆಡ್ ಆಫೀಸರ್ಸ್ ಅಟ್ ತಾಲೂಕು ಮಟ್ಟ, ಪಂಚಾಯತ್ ಮಟ್ಟ ನೀವು ಎಫಿಷಿಯೆಂಟಾಗಿ ಕೆಲಸ ಮಾಡಿದರೆ ನಮ್ಮ ಒಂದು ಟ್ರೈಬಲ್ ಡಿಸ್ಟ್ರಿಕ್ಟು ಎಫಿಷಿಯನ್ಸಿ ನಾವು ಸರ್ಕಾರಕ್ಕೆ ಸಲ್ಲಿಸಿದರೆ ಅಡಿಷ್ನಲ್ ಇನ್ಸೆಂಟಿವ್ ನಮಗೆ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ವರ್ಕ್ ಮಾಡ್ತೀವಿ. ನಾವು ಕೊಡ್ತಾ ಇರುವಂತಹ ತರಬೇತಿಗಳನ್ನು ನೀವು ಸರಿಯಾಗಿ ಬಳಸ್ಕೊಂಡು ನೀವು ನಿಮ್ಮ ಗ್ರಾಮಕ್ಕೆ ಇನ್ನೂ ಹೆಚ್ಚಿನ ಅನುದಾನ ತರ್ಬೋದು ನಾವು. ಸೊ ಆ ರೀತಿ ನೀವೆಲ್ಲರೂ ಕೆಲಸ ಮಾಡ್ತೀರಾ ಅಂತ ನನಗೆ ವಿಶ್ವಾಸ ಇದೆ. ಎಲ್ಲ ಇಲ್ಲಿರುವಂತಹ ಮಹಿಳೆಯರು, ನೀವು ನಿಮ್ಮ ಕುಟುಂಬದ ಜವಾಬ್ದಾರಿ ಜೊತೆಗೆ ನಿಮ್ಮ ಸಮಾಜದ ಜವಾಬ್ದಾರಿ ಮತ್ತು ನಮ್ಮ ದೇಶದ ಒಂದು ಆರ್ಥಿಕತೆಯಲ್ಲಿ ನೀವು ಕೂಡ ಕೈ ಜೋಡಿಸ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಡಿಪಾರ್ಟ್ಮೆಂಟ್ನಲ್ಲಿರುವಂತಹ ಸ್ಥಳೀಯ ಮಟ್ಟದಲ್ಲಿ, ಆ ಡಿಪಾರ್ಟ್ಮೆಂಟ್ ಮಟ್ಟದಲ್ಲಿರುವಂತಹ ಆಫೀಸರ್ಸು ನಿಮ್ಮ ಎಲ್ಲ ಬೇಡಿಕೆಗಳು ಅಥವಾ ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ನಿಮ್ಮ ಜೊತೆಗಿರ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಏನಾದರೂ ಸಪೋರ್ಟ್ ಬೇಕು ಅಂದರೆ ನಾನು ಕೂಡ ಇರ್ತೀನಿ. ಜಿಲ್ಲಾಡಳಿತ ಭವನದಲ್ಲಿ ನನ್ನ ಕಚೇರಿ ಇದೆ, ದಯವಿಟ್ಟು ಅಲ್ಲಿ ಬಂದು ನೀವು ಕೂಡ, ಮಹಿಳೆ MP ತಾನೇ, ಏನಾದರೂ ಸಮಸ್ಯೆ ಇರುತ್ತಾ ಬಂದು ಹೇಳೋಕ್ಕೆ? ಸೊ ಕಷ್ಟ ಸುಖ ಎರಡೂ ಹಂಚ್ಕೊಳ್ತೀರಾ? ಸೊ ಎಲ್ಲರಿಗೂ ಒಂದೊಂದು ಮೆಷಿನ್ ಕೊಟ್ಟಿದ್ದೀವಿ. ಈಗ ಇನ್ನೊಂದು ವರ್ಷ ಆದಮೇಲೆ ಒಂದು ರಿಪೋರ್ಟ್ ಬರ್ಬೇಕು, ಆ್ಯನ್ಯುವಲ್ ರಿಪೋರ್ಟು. ಎಷ್ಟೆಷ್ಟು ನೀವು ಶಾವಿಗೆ ಮಾಡಿದ್ದೀರಾ ಅಥವಾ ಹಿಟ್ಟು ಎಷ್ಟು ಮಾಡಿದ್ದೀರಾ, ಎಷ್ಟು ಕಡೆಗೆ ಡಾಬಾಗಳಿಗೆ ಚಪಾತಿ ಕಳಿಸಿದ್ದೀರಾ ಅಂತ ಒಂದು ನನಗೆ ಲಿಸ್ಟ್ ಬರ್ಬೇಕು ನಿಮ್ಮ ಕಡೆಯಿಂದ. ಇಷ್ಟೆಲ್ಲ ನಾವು ಇನ್ವೆಸ್ಟ್ ಮಾಡಿದ್ದೀವಿ, ಇಷ್ಟು ನಮಗೆ ಉಳಿಸಿದ್ದೀವಿ, ಇಷ್ಟು ಆದಾಯ ಆಗಿದೆ ಅಂತ ಹೇಳಿದರೆ ನಾನು ಇದ್ರ ಬಗ್ಗೆ ಬೇರೆ ಹೆಣ್ಮಕ್ಳಲ್ಲಿ ಹೇಳೋಕ್ಕೆ ಆಮೇಲೆ ಅವರೆಲ್ಲ ನಂಬಿಕೆ ಬರುತ್ತೆ, ಹೌದಾ? ನಾನು ಇದೇ ಥರ ಎಲೆಕ್ಷನಲ್ಲಿ ಹೋದಾಗ ಹೊನ್ನಾಳಿನಲ್ಲಿ ಈಗ ಎಲ್ಲರಿಗೂ 2,000 ರೂಪಾಯಿ ಬರ್ತಾಯಿದೆ ಅಲ್ವಾ ಸ್ಕೀಮಿನ ದುಡ್ಡು? 2,000 ರೂಪಾಯಿ ಏನಾದ್ರು ಕೂಡಿಟ್ಟು ಬ್ಯಾಂಕ್ನಲ್ಲಿ ಇಡ್ತಾ ಇದ್ದೀರಾ ಅಥವಾ ಖರ್ಚಾಗ್ತಾ ಇದೆಯಾ? ಸಂಘಕ್ಕೆ ಸಹಾಯ ಆಗ್ತಾಯಿದೆ ಅಲ್ವಾ ದುಡ್ಡು ಕಟ್ಟಲಿಕ್ಕೆ? ಸೊ ಒಂದು ಊರಿನಲ್ಲಿ ಏನಾಗಿದೆ ಅಂದರೆ, ನಾನು ಭಾಳಷ್ಟು ಕಡೆ ಹೇಳ್ತೀನಿ, ಹೆಣ್ಮಕ್ಳು ಬರೀ 2,000 ರೂಪಾಯಿಂದ ಮಕ್ಕಳು ಫೀಸ್ ಕಟ್ಟಿದ್ವಿ ಅಂತಾರೆ ಕೆಲವರು. ಇನ್ನು ಕೆಲವರು ಯುಗಾದಿ ಟೈಮ್ ಇತ್ತು ಎಲೆಕ್ಷನಲ್ಲಿ ನಾನಿದ್ದಾಗ, ಮಿಕ್ಸರ್ ತೊಗೊಂಡ್ವಿ ಅಂತಾರೆ. ಇನ್ನು ಕೆಲವರು ಏನು ಮಾಡಿದರು, ಬಂಗಾರ ತೊಗೊಂಡ್ವಿ ಅಂತಾರೆ. ಇನ್ನೊಂದು ವಿಶೇಷವಾಗಿ ಏನು ಮಾಡಿದ್ದಾರೆ ಅಂದರೆ, ಒಂದು ಊರಿನಲ್ಲಿ ಮಲ್ಲೇನಹಳ್ಳಿನಲ್ಲಿ ಮಲ್ಲಿಗೆಹಳ್ಳಿಯಲ್ಲಿ ಸುಮಾರು 450 ಕುಟುಂಬದ ಹೆಣ್ಮಕ್ಳು, ಆಯಿತಾ? ಅವರೆಲ್ಲರೂ 2-2 ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. 2-2 ಸಾವಿರ ರೂಪಾಯಿ 450 ಎಷ್ಟಾಯಿತು? ಎಷ್ಟಾಯಿತು ಹೇಳಿ ಅಮ್ಮ, ಮೈಕ್ ಇದೆ ಇಲ್ಲ, ಆನ್ ಮಾಡ್ಕೊಂಡು ಹೇಳಿ. 450 ಇಂಟು 2,000 ಎಷ್ಟಾಯಿತು? ಫೋನ್ ಇದೆ ಅಲ್ವಾ ಎಲ್ಲರ ಹತ್ರನೂ? ಹಾಂ, ಹೆಣ್ಮಕ್ಳು ಹೇಳ್ಬೇಕೀಗ ಎಷ್ಟಾಯಿತು? ಸಣ್ಣ ಅಮೌಂಟ 9 ಲಕ್ಷ. ಈ 9 ಲಕ್ಷನ ಕೂಡಿಟ್ಟು ಆ ಎಲ್ಲ ಹೆಣ್ಮಕ್ಳು ಅಲ್ಲಿ ಊರಿನಲ್ಲಿರುವಂತಹ ಆಂಜನೇಯ ದೇವಸ್ಥಾನಕ್ಕೆ ಕಮಿಟಿಗೆ ದುಡ್ಡು ಕೊಟ್ಟಿದ್ದಾರೆ. ಯಾವಾಗಲೂ ಏನಾಗುತ್ತೆ ಹೇಳು, ಜೇಬ್ ಯಾರ ಜೇಬ್ನಲ್ಲಿ ದುಡ್ಡಿರುತ್ತೆ, ಹೌದಾ? ಗಂಡು ಮಕ್ಕಳೆಲ್ಲ ಸೇರಿ ಇಂಥ ಊರಿನ ಅಭಿವೃದ್ಧಿ ಕೆಲಸದಲ್ಲಿ ದುಡ್ಡು ಕೊಡ್ತಾರೆ. ಇಂಥ ನಮ್ಮ ಸರ್ಕಾರದ ಯೋಜನೆ 2,000 ರೂಪಾಯಿ ಪ್ರತಿಯೊಬ್ಬ ಕುಟುಂಬದ ಯಜಮಾನಿ ಕೊಟ್ಟು 9 ಲಕ್ಷ ಕಲೆಕ್ಟ್ ಮಾಡಿ ದೇವಸ್ಥಾನದ ಅಭಿವೃದ್ಧಿಗೆ ಅವರು ಕೈ ಜೋಡಿಸಿದ್ದಾರೆ. ಸೊ ಆ ಮಹಿಳೆಯರಲ್ಲಿ ಒಂದು ಆತ್ಮವಿಶ್ವಾಸ ಬರುತ್ತೆ, ನಾವು ಸೇರಿಕೊಂಡು ಒಂದು ಊರಿನ ಅಭಿವೃದ್ಧಿಗೂ ಕೈ ಜೋಡಿಸ್ಬೋದು. ಇನ್ನೊಬ್ಬರು ಗ್ರಂಥಾಲಯ ತೆರೆದಿದ್ದಾರೆ ಅವ್ರ ಊರಲ್ಲಿ. ಸೊ ಅದರಿಂದ ಎಲ್ಲ ಮಹಿಳೆಯರು ನಿಮ್ಮ ಏನೇ ಕನಸುಗಳಿದ್ರೆ ಅದನ್ನು ನನಸು ಮಾಡ್ಬೋದು. ಈ 2,000 ರೂಪಾಯಿ ಜೊತೆಗೆ ನಮ್ಮ ಸರ್ಕಾರದ ಅನೇಕ ಯೋಜನೆಗಳಿದ್ದಾವೆ ನಿಮಗೆ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ. ಆದ್ದರಿಂದ ಎಲ್ಲ ಮಹಿಳೆಯರು ಕಣ್ಣು ಮುಚ್ಕೊಂಡು ಕನಸು ಕಾಣಬೇಡ್ರಿ, ಕಣ್ಣು ತೆರೆದ್ಕೊಂಡು ಕನಸು ಕಾಣ್ರಿ. ನಿಮ್ಮೆಲ್ಲ ಕನಸುಗಳನ್ನು ನನಸು ಮಾಡಲಿಕ್ಕೆ ನಮ್ಮ ಇಡೀ ತಂಡ ಇಲ್ಲಿದೆ. ನಿಮಗೆಲ್ಲರಿಗೂ ಉಜ್ವಲ ಭವಿಷ್ಯ, ಆಮೇಲೆ ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯ ಭವಿಷ್ಯ, ಆರೋಗ್ಯ ಹೇಳಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ, ನಮಗೆ ಒಂದು ಅವಾರ್ಡ್ ಸಿಗಬೇಕು ಅಂತ ನನ್ನ ಆಸೆ. ಈ ಅವಾರ್ಡಿಗೆ ನಾವು ಹಕ್ದಾರಿದ್ದೀವಿ, ಯಾಕಂದರೆ ಒಳ್ಳೆ ಟೀಮ್ ಇದೆ ಇಲ್ಲಿ. NRLM ಟೀಮ್ನು ನೀವು ತುಂಬ ಆ್ಯಕ್ಟಿವ್ ಇದ್ದೀರಾ ರೇಷ್ಮಾ. ಸೊ ನಿಮ್ಮ ಟೀಮ್ನ ಇನ್ನೂ ಬೂಸ್ಟಪ್ ಮಾಡಿ ಆ್ಯಂಡ್ ನಮ್ಮ ಡಿಸ್ಟ್ರಿಕ್ಟಿಗೆ ಒಳ್ಳೆ ಹೆಸರು ಬರಲಿ, ಕೀರ್ತಿ ಬರಲಿ, ಒಳ್ಳೆ ಕ್ರಿಯಾಶಾಲಿ ಸರ್ಕಾರದ ಒಂದು ರೆಪ್ರೆಸೆಂಟೇಷನ್ ಇರಲಿ. ನಾವು ನಿಮ್ಮ ಜೊತೆ ನಿಮ್ದು ಏನೇ ಸಮಸ್ಯೆ ಇದ್ದರೂ ಇರ್ತೀವಿ. ಸೊ ಎಲ್ಲ ಮಹಿಳೆಯರು ಕೂಡ ತೆರೆದ ಕಣ್ಣಲ್ಲಿ ಕನಸು ಕಾಣಲಿ ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಸದರಿ ಕಾರ್ಯಕ್ರಮದ ಬಗ್ಗೆ ಎಲ್ಲ ಮಹಿಳೆಯರು ಜಾಗೃತರಾಗಬೇಕು.